ಅಮ್ಮ ಬೆದರುತ್ತ ಬಂದೆ ನಮ್ಮ ನೀವು ಮುಂದಕ ಬಾರಮ್ಮ.
ಹೋಗೋದ ಕರೆದವರ್ಯಾರಮ್ಮ ಬೆದರುತ್ತ ಬಂದೆ ನಮ್ಮ ಸಗೇನೆ ಮುಂದಕ ಬಾರ್ಯಮ್ಮ.
ಗೋಗ ಹೊಡೆದ ಕರೆದವರ್ಯಾರಮ್ಮ ಬೆದರುತ್ತ ಬಂದೆ ನಮ್ಮ ಸಗೇನೆವ ಮುಂದಕ ಬಾರಮ್ಮ.
ಹೋಗೋದ ಕರೆದವರ್ಯಾರಮ್ಮ ಬೆದರುತ್ತ ಬಂದೆ ನಮ್ಮ ಮುಂದಕ ಬಾರ್ಯಮ್ಮ.
ಹಿಂದಿನಕ್ಕೆ ಮಯ ಬಣ್ಣ ನಿಂಬೆ ಹಣ್ಣ ನೋಡಿ ಮುಚ್ಚಾವ ಕಣ್ಣ ಇಂದ್ರಾವತಿ ನೋಡಲಾರೆ ನಿನ್ನ ವರಣ. ಯಾರು ಮನೆ ಹೆಣ್ಣ ನಿನ್ನ ಊರಾಗ ಕೇಳುವಂಗ ಆತ ನನಗ ಇದ್ದವನು ಮಾಡಿ ಹೇಳಿಕೊಡ ನಿನ್ನ ಹೆಸರ.
ಯಾರ ಮಗ ಎಲ್ಲ ನಿನ್ನ ಊರಾಗ ಕೇಳುವ ತಾತ ನನಗ ಸವಾಲ್ ಮಾಡಿ ಹೇಳ್ಕೊಡ ನಿನ್ನ ಹೆಸರ.
ಯಾರ್ ಬೇ ಯಾರವ್ರು ಕೂಗಿಡೋದು ಕಡ್ದವ್ರು ಯಾರವ್ರ?
ಏ ಪಾ, ನಾವು ಯಾರು ಅನ್ನೋದು ಗುರ್ತಿಲ್ಲ.
ಯಾರನ್ನ ಗುರ್ತಿಲ್ ಬೇ ಅಮ್ಮ. ಪರಮಣ
ಹ್ಞೂ ನನ್ನ ಮಗನ.
ಯಮ್ಮ ಜಾತ್ರೆ ಬಾಳ ಐತ್ವಿ, ಸಾಲ್ಕ ನಾ ಪಾಳೆ ಕಚ್ಚಿ ಬರ್ಬೇ.
ಹಾ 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 ಪಾಳ ಕಚ್ಚಿ ಬರ್ನಪ್ಪ.
ಹಾ ಪಾಳೆ ಕಚ್ಚಿ ಬರ್ಬೇ, ಗದ್ಲ ಬಾಳ ಐತಿ.
ಇವ ನನ್ನ ಮಗಳ ಗದ್ದ ಬಾಜತ್ತ ಪಾಳೆ ಕಚ್ಚಿ ಬರ್ರಿ ಅಂತಾನ.
ಹಾ ಹೇಳಮ್ಮ. ಹೌದಾ?
ಹಾ
ಪೂಜಾರಿ ನಮಗ್ ಪಾಳೆ ಕಚ್ಚಬಾ ಅಂತಾನೇನ?
ಹೌದೇವ,
ಹಾ ಹಾ, ಜಾತ್ರೆ ಗದ್ದಲ ಭಾಳ ಐತಿ, ಅದಕ್ಕಮ್ಮ ಪಾಳೆ ಕಚ್ಚಾದ್ರೆ ಹೋಗ್ಬೇಕಲ್ಲ.
ಭಾಳ ಐತಿ. ಯವ ಹೋಗು ನಡಿಲ.
ಬಾ ಬಚ್ಚ ಕಡೆ ಹೋಗೋಣ.
ಹಾ
ಏನೇ ಪರಮ, ಏನೇ ಮುಂದೆ ಅಮ್ಮ ನಾವು ಅದ್ರ ಗುಡಿ ಒಳಗ ಬಂದು ಅಮ್ಮ.
ಬಂದೇವ.
ಅಮ್ಮ ಮ್ಯಾಲ ನೋಡು ಗುಡಿ ಎಷ್ಟು ಚಂದ ಕಾಣತೈತಿ, ಭಾಳ ಚೆನ್ನಾಗಿ ಕಾಣತೈತಿಲ್ಲ.
ಅಯ್ಯೋ ಭಾಳ ಚಂದ ಐತಿವ.
ಏನ್ ಲೈಟ, ಏನ್ ಜಗ್ಗ ಬಗ್ಗ, ಹೌದಲ್ಲ ಅಮ್ಮ?
ಹೌದೇವ,
ಮ್ಯಾಲ ಗುಡಿ ಎಷ್ಟು ಚಂದ ಕಾಣತೈತಿ. ಈ ಪೂಜಾರಿ ಮೊದಲು ಗುಡಿ ಬಾಗಲ ತೆಗಿ ಅಂತೇಳು.
ಕಾಣತೈತಿವ. ಯವ್ವ ಹೌದು ನೋಡ ನನ್ನ ಮಗಳ. ಯಪ್ಪ ಪೂಜಾರಿ, ಎಲ್ಲಿ ಹೋಗಿದ್ರಿ ಅಣ್ಣ?
ಹೇಳ್ಬೇ ಯಮ್ಮ. ಯಮ್ಮ ಗುಡಿ ಕದ ಕೆಲ್ಲಿ ಹೋಗಿದ್ದೆ ಅಂತ ಕೇಳಿದನ ಯಮ್ಮ.
ಹಾ
ಆಚೆ ಕಡೆ ಓಣ್ಯಾಗ ಸರ್ವಾಗಿತ್ತು ಬೇ.
ಹೋ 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 ಹೌದೇನ?
ಹಾ
ಹಾ
ಜಳಕ ಮಾಡಿ ಬಂದು ಹಂಗ ಬಂದ ಕೇಳು ಮತ್ತ.
ಅದನ್ನ ತಪ್ಪನ್ ಮಾಡಕ್ ಹೋಗಿನ್ ನೋಡ್ಬೇ ಅಮ್ಮ.
ಹೌದೇನಪ್ಪ?
ಅವನ್ ಬೇ
ಏ ಪರಮ, ಜಳಕ ಮಾಡಿ ಬಂದಾನ ಹಂಗ ಬಂದಾನ ಆಮೇಲೆ ನೋಡವ.
ಹಾ ಹಾ ಯಾಂಬಲ್ ಪೂಜಾರಿ ಏನು ಮಾಡಿದಾನ?
ಹಾ
ಹಾ
ಯಮ್ಮ ಜಳಕ ಮಾಡಿ ಎಲ್ಲೋ ಹಂಗ ಬಂದಿ ಎಲ್ಲೋ ಅಂತ ಕೇಳ್ತಾರ.
ಹೌದಪ್ಪ, ಮತ್ತೇನ ಗುಡಿ ಬಾಗ್ಲ ಅನ್ನೋ ತೆಗಿದಲ್ಲ, ಮ್ಯಾಲ ನೋಡ್ತಿ ಎಷ್ಟು ಚಂದ ಐತಿ. ಹಾ
ಹಾ ಯಮ್ಮ ಮ್ಯಾಲ್ತಟ್ಟ ಹಳ್ಳರಿ ಹಾಕತಿತ್ವೆ, ಮ್ಯಾಲ್ತಟ್ಟ ಬಳಿ ಹಾಕತಿತ್ತೆ, ತಳತಟ್ಟ ಹಳ್ಳರಿ ಹಾಕತಿತ್ವೆ.
ಹಾ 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 ಹರಿಯಾತೈತ.
ಆ ಕಡೆ ಈ ಕಡೆ ದಾಟ್ ಕ್ಯಾಸ್ ಬರೋ ಮುಟ್ಟಕ್ಕ ತುದಿ ತುದಿ ಬಡಿಸ್ಕೊಂಡ್ ಬಂದೆ ನೋಡ್ಬೆ.
ಹೋ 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 ಅಂದ್ರೆ ಜಳಕ ಮಾಡಿ ಬಂದಿಯಪ್ಪ.
ಜಳಕ ತುದಿ ತುದಿ ಬಡಿಸ್ಕೊಂಡ್ ಬಂದ್ರ ಜಳಕ ಮಾಡ್ದಂಗ ಬೇನ.
ಹೌದೇನ?
ಹಾ
ತುದಿ ತುದಿ.
ಇರ್ಲಪ್ಪ, ಮೊದಲ ಗುಡಿ ಬಾಗಲ ತೆಗಿ.
ಯಮ್ಮ ಗುಡಿ ಬಾಗಲ ಅಂದ್ರೆ ತೆಗ್ದಂಗ ನೋಡ್ಬೇ.
ಹಾ
ಏನೇ ಪರಮ, ಅಲ್ಲ ಗುಡಿ ಎತ್ತು ಬಾಗ್ಲ ತಗದ ಪೂಜಾರಿ, ಏನು ಪೂಜಾರಿ ಗುಡಿ ಕಸಾನ ಹುಡುಗಿಲ್ಲ, ಎಟ್ಟ ಕಸ ಬೈತ್ ನೋಡಲ್ಲಿ.
ಹಾ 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 ಅಲ್ಲ ನನ್ನ ಮಗನ, ಗುಡಿ ನೋಡ್ತಿ ಏನ್ ಚಂದ ಕಾಣ್ತೈತಿ,
ಹೇಳ್ಬೇ ಅಮ್ಮ. ಹ್ಞೂ ಬೇ.
ತಾ
ಹೌದಲ್ಲ?
ಹಾ
ತಾವು ಎಟ್ ಸಿಂಗಾರ ಆಗ್ಯಾನ ನೋಡ.
ತಾವು ನೀ ನೋಡ್ತಿ ಎರಡು ಶೃಂಗಾರ ಆಗಿದೆ.
ಹಾ
ಅಲ್ಲ ಗುಡಿ ಬಾಗಲ್ದಾಗ ಕಣ್ಪಾಪ್ಲಿ ಹೇಲ, ಕಾಗಿ ಹೇಲ. ಅಲ್ಲ ನನ್ನ ಮಗನ, ದಿನ ದಿನ ಕಸ ಹೊಡಿಬಾರ್ದು ಇದನ್ನ.
ಯಮ್ಮ ಮುಂಜಾನೆ ಬಂದ್ ಕ್ಯಾಸ ಗುಡಿ ಕದ ತಗದ ಜ ಕಸ ಹುಡುಗಿ ಪೂಜಾ ಮಾಡಿ ಕ್ಯಾಸ ಹೋದ್ನಂದ್ರ ಹೊಳ್ಳಿ ಸಂಜೆ ಮುಂದಬೇ ಜಾತ್ರ್ಯಾಗ ಗದ್ಲೆ ಬಾಳ, ಮತ್ತ ಗುಡಿ ಗುಪ್ಪಿನೂ ಬರೋಣ ಎಲ್ಲ ಬರೋಣ.
ಹಾ ಹೌದು. ಅಲ್ಲ ಯಪ್ಪ, ಹೋಳಿಗೆ ತಿನ್ನಾಕಟ್ಟ ಜಾನದೀನಿ, ಹೋಳಿಗೆ ತಿನ್ನುದ ಹೋಗಿ ಗುಡಿ ಎಂದು ಬೀಳುದ.
ಹಾ ಹಾ ಯಮ್ಮ ಹೆಂಗೋ ನಿಮ್ಮ ಮನೆ ದೇವ್ರ ಬಸವಣ್ಣ ದೇವ್ರ ಅಂತೀರಿ, ಭಕ್ತಿಯಿಂದ ಗುಡಿಗೆ ಬಂದಿರಿ.
ಹ್ಮ್ ಹಾ ಹಾ ಬಂದಿರಿ
ಯಮ್ಮ ನಿಮ್ ನೀವು ನಿಮ್ ಸೆರಗಿಲೇಟ ನೀವ ಹುಡುಗಿ ಬಿಡ್ರಿ ಬೇ.
ಯಪ್ಪ. ಹೌದು, ನಾವಂತೂ ಮಕ್ಕಳ ಬಿಡ್ಕೊಳಕ್ ಬಂದ್ವು ನನ್ನ ಮಗನ, ಅಂತೂ ನಮ್ಗ ಹೊಡಿ ಐತಿ ಅಲ್ಲ.
ಹ್ಞೂ ಬೇ.
ಏವಾ ಅವಾಗ ದಿನ ದಿನ ಹೊಡೆದ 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 ಅವನ ಕಸಬರಿಗೆ ಮಂಡಾಗೈತಿ ಅತ್ತೇವು.
ಹಾ ಹೇಳಮ್ಮ. ಹಾ ಹಾ ಹ್ಮ್
ಅದಕ್ಕೆವ ನಾವ ಇನ್ನೊಂದು ದಿವಸ ಹೊಡೆದ್ರ ಯಾವ ಭಕ್ತಿಯಿಂದ ಬಂದ ಮೇಲತ್ತ ಯಾವ ನಾವು ಶರಗ್ಲಿ ಕಸ ಹೊಡ್ಡಿ ನನ್ನ ಮಗಳ.
ಹಾ ಆಗ್ಲೇಮ್ಮ, ನಾವಾದ್ರೂ ಈಗ ಬಸವನ ದೇವರ ಸೇವಾ ಮಾಡಕ್ಕ ಬಂದು ಅಮ್ಮ ನಾವಾದ್ರೂ ಕಸ ಹೊಡಗೋಣಮ್ಮ.
ಹಾ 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 ಯಾವ ಹೊಡಗನ್ ತಗೋ ನನ್ನ ಮಗಳ.
ನೋಡಮ್ಮ ಈಗ ಕಸ ಹುಡುಗಿರಿ ಎಷ್ಟ್ ಚಂದ ಕಾಣಕತ್ತಿ ಗುಡಿ.
ಮತ್ತೆ ಯಪ್ಪ ಅಲ್ಲಿ ಹೊಡೆದ್ರ ಮಾಡ್ರನ ಚಂದ ಕಾಣೋದು.
ಹಾ ಹೌದ್ ಬೇ ಯಮ್ಮ, ನಾವು ಏ
ಮತ್ತು ನೀ ಹೊಡಿವಂಗಿಲ್ಲ ಬಿಡುವಂಗಿಲ್ಲ, ಅಡ್ಡಾಡ್ದ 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 ಅಂದ್ರೆ
ಜಾತ್ರೆಗ ಗದ್ಲ ಬಾಳ, ಮುಂಜಾನೆ ಕಸ ಹುಡುಕ್ಯಾಸ ಪೂಜಾ ಮಾಡಿದ್ವು ಅಂತ ಅಂದ್ರ ಮತ್ತ ಮಂದಿನೂ ಬಾಳ, ಹಿಂಗಾಗಿ ಒಂದ್ ಸ್ವಲ್ಪ ಈದರು ಆಗಿರ್ತೈತಿ.
ಹಾ ಹಾ ಹೌದು. ಹಾ ಹಾ
ಹೆಂಗೋ ಬ ನಿಮ್ಮ ಬ ಮನೆದೇವ್ರ ಬಸವಣ್ಣ ಈಗ ಹೆಂಗೋ ಭಕ್ತಿಲಿಂತ್ರ ಬಂದಿರಿ.
ಹಾ
ಈಗ ಹೆಂಗ ಎಲ್ಲಾ ಕಸ ಹುಡುಗಿರಿ ಎಲ್ಲಾ ಮಾಡ್ರಿ, ಎಷ್ಟ್ ಚಂದ ಆತ್ ನೋಡು.
ಬಂದೆಯಪ್ಪ. ಹಾ ಹೌದಪ್ಪ, ಇರ್ಲಿ.
ಹಾ
ಪರಮ, ಕಸ ಅಂತ ಹೊಡಗಿದು ಇನ್ನು ಮುಂದೆ ನಾವು ತಂದ ಸಾಹಿತ್ಯವನ್ನು ಅಮ್ಮ ನಾವಾದ್ರ ಪೂಜಾರ ಕೈಯಲ್ಲಿ ಕೊಡ್ಬೇಕಲ್ಲ.
ಹಾ ಹೊಡಿದೆಯಪ್ಪ, ಕೊಡ್ಬೇಕಲ್ಲ ಇವ.
ಹಾಗಾದ್ರೆ ಅಮ್ಮ ತುಂಬಿದು ಕೊಡ್ದಾಗ ನಾವು ನೀರು ತಂದು ಅಮ್ಮ, ಈ ನೀರನ್ನು ಕೊಟ್ಟು ಅಮ್ಮ ಬಸವನ ದೇವರ ಮೈ ಕೈಕಾಲ ಮಾರಿ ತೊಳಿ ಅಂತ ಹೇಳ.
ಹೌದು. ಏ ಪೂಜಾರಿ, ಈ ನೀರು ತಗೋ, ಬಸವನ ದೇವರು ಪೂಜೆ ಮಾಡಿ.
ಹೇಳ್ಬೇ ಅಮ್ಮ. ಹಾ ಯಮ್ಮ ಬಸವಣ್ಣ ದೇವ್ರ ಜಳಕ ಮಾಡಿಸ್ತಾನ ನೋಡ್ದ. ಯಮ್ಮ ಜಳಕ ಮಾಡಿಸ್ತಾನ ನೋಡ್ಬೇ.
ಏ ಪರಮ ನೋಡಲ್ಲಿ.
ಯವ್ವ ನೋಡ್ಲಿಲ್ಲ ನನ್ನ ಮಗಳ?
ಏನಮ್ಮ, ಆ ನಾವು ಬಸವನ ದೇವರು ನೀರು ಕೊಟ್ರೆ ಅಮ್ಮ ಈ ಪೂಜಾರಿ ಎಲ್ಲ ಕೈಕಾಲ ಮಾರಿ ತಿಳ್ಕೊಂಡ.
ಹಾ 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 ಹೌದಿವ.
ಈ ಪೂಜಾರಿ ಏನು ಯಾವತ್ತು ನೀರು ಕಂಡನೋ ಅಥವಾ ಹಂಗ ಇರ್ತಾನೋ?
ಏ ಪೂಜಾರಿ, ನೀ ಏನ್ ಮಾಡಕತಿ?
ಹೇಳ್ಬೇ ಅಮ್ಮ. ಯಾಕ?
ಆ ನಾವು ಭಕ್ತಿಯಿಂದ ನೀರಿನ ಕೊಡ ತಂದು ನೀ ಎಂತ ಜಳಕ ಮಾಡಿದೀಯ ಬಸವನ ದೇವ್ರು ಮಾಡ್ಸೋದ್ ಬಿಟ್ಟು?
ಹಾ ಯಮ್ಮ ನಾ ಜಳಕ ಮಾಡಿರ ನನ್ನ ಬಸವಣ್ಣ ದೇವ್ರ ಜಳಕ ಮಾಡ್ದಂಗ.
ಆ ಹಾ ಏ ಯವ್ವ, ಅವ ಜಳಕ ಮಾಡಿದ್ರ ಅವನ ಬಸವನ ದೇವ್ರು ಮಾಡಿದಂಗತ್ತೇವು.
ಹಾ ಹಾ ಹೌದು.
ಹಾ
ಆಗ್ಲೇಮ್ಮ, ಇನ್ನು ಮುಂದೆ ನಾವಾದ್ರೂ ಅಮ್ಮ ಸೇರು ಗಂಟ್ಲೆ ಎಣ್ಣೆ ತಂದುವ, ಈ ಎಣ್ಣೆ ಕೊಟ್ಟಮ್ಮ ಈ ಬಸವನ ದೇವರ ಯಜ ಎಣ್ಮಜಲ ಮಾಡಂತ ಹೇಳು.
ಹೌದಿವ. ತಾ ನನ್ನ ಮಗಳ.
ಏ ಪೂಜಾರಿ, ಈ ಸೇರ್ಗಟ್ಲೆ ನೀ ತಗೊಂಡ ಏನು ಮೆಜರ್ ಮಾಡ.
ಹೇಳ್ಬೇ ಅಮ್ಮ. ಹಾ ಯಮ್ಮ ಎಣ್ಣೆ ಮಜಲ್ ಮಾಡಿ ನೋಡ್ಬೇ ನನ್ನ ಬಸವಣ್ಣಗ.
ಏ ಪರಮ ನೋಡಲ್ಲೇ ಅಮ್ಮ, ಆ ದೇವರಿಗೆ ನಾವು ಎಣ್ಣೆ ಕೊಟ್ಟರೆ ಅಮ್ಮ ತಾವ ನೆತ್ಯಾಗ ಸುರ್ಕೊಂಡ ಹುಟ್ಟಿದಾಗ ಇವರ ತಂದೆ ತಾಯಿ ಇವನ್ನ ಎರದಾರೋ ಹಂಗ ಬಿಟ್ಟಾರೋ.
ಯವ್ವ ನೋಡ್ಲಿಲ್ಲ ನನ್ನ ಮಗಳ? ಹಾ ಹೌದು. ಹಾ ಹಾ. ಏ ಪೂಜಾರಿ, ನೀ ನೆತ್ತಿಗೆ ಎಣ್ಣೆ ಹಾಕೋದು ಎಷ್ಟು ದಿವಸ ಆತು?
ಏನಮ್ಮ? ಯಾಕ ಬೇ?
ಯಾಕೆ ಹುಟ್ಟಿದಾಗ ಹಾಕಿದಾರೋ ಇಲ್ಲೋ ನೆತ್ತಿಗೆ ಎಣ್ಣೆ ನಿನಗ?
ಹುಟ್ಟಿದಾಗ ನಾವು ಹಾಕ್ಯಾರ ಬೇ ಎಣ್ಣೆ.
ಅಲ್ಲ, ನಾವು ಬಸವಣ್ಣ ದೇವ್ರಿಗೆ ಕೊಟ್ಟಿದ್ರ ಹರ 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 ಅಂತ ನೀನ ಎರ್ಕೊಂಡ್ ಕೂತಿ ನೋಡಲ್ಲಿ.
ಹಾ ಹಾ ಯಮ್ಮ ಅಲ್ಲ, ಎಷ್ಟ್ ಸಲ ಹೇಳ್ಬೇಕು ನಿನಗ?
ಆ
ಅಲ್ಲ, ಎಂತ ಘಮ ಘಮ ಎಣ್ಣೆ ತಂದಿರ್ ಬೇ ಯಮ್ಮ ಬಸವಣ್ಣಗ ಎಣ್ಣೆ ಮಜಲ್ ಮಾಡಾಕ.
ಹಾ, ಮತ್ತೆ ಗಮ.
ಮಣ್ಣಗಂಡ ಗಮ್ ಅನ್ನಕತ್ತೈತಿ. ಅದಕ್ಕ ಬಸವಣ್ಣಗಡ್ ತುದಿ ತುದಿ ಮಾಡಿ ಎಲ್ಲ ಎಣ್ಣೆ ಮಜಲ್ ನಾನ ಮಾಡ್ಕೊಂಡೇನ್ ಬೇ.
ಹಾ, ಅದಕ್ಕೆ ನೋಡಲ್ಲಿ ಕಾಲು ತುಂಬ ಇರಿ ಮುಕುರಾಕತ್ತು.
ಯಮ್ಮ ಎಷ್ಟ್ ಸಲ ಹೇಳ್ಬೇಕು ನಿನಗ?
ಹಾ
ಅಲ್ಲ, ನಾನು ಜಳಕ ಮಾಡಿರ ನನ್ನ ಬಸವಣ್ಣ ದೇವ್ರ ಜಳಕ ಮಾಡಿದಂಗ, ನಾ ಎಣ್ಣೆ ಮಜಲ್ ಮಾಡಿರ ನನ್ನ ಮಜ ಬಸವಣ್ಣ ದೇವ್ರ ಎಣ್ಣೆ ಮಜಲ್ ಆದಂಗನ.
ಹೋ ಹೋ. ಹ್ಮ್. ಏ ಯವ್ವ, ಆ ಅವನು ಎನಿಮೇಜಲ್ಲಿ ಅವ ಮಾಡ್ಕೊಂಡಂದ್ರ ಅವನು ಬಸವಂದಾರ ಅವ್ರು ಮಾಡಿದಂಗ ಆತ್ ನನ್ನ ಮಗಳ.
ಹಾ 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 ಹೌದೇನ?
ಹೌದು.
ಹಾಗಾದ್ರೆ ಅಮ್ಮ ಇನ್ನು ಮುಂದೆ ಈ ಹೂವ ಪತ್ರಿ ಕೊಡುವ.
ಏ ಪೂಜಾರಿ, ಹಿಡಿ ಇವ್ನು ಹೂವಾ ಪತ್ರಿ.
ಹೇಳ್ಬೇ ಅಮ್ಮ. ಯಮ್ಮ ಹೂವ ಪತ್ರಿಯರು ಎಷ್ಟ ನೋಡ್ಬೇ ಅಮ್ಮ.
ಪರಮ ಪೂಜಾರಿ ನೋಡ್ದೆ, ಆ ದೇವ್ರಿಗೆ ನಾವು ಹೂವ ಪತ್ರಿ ಕೊಟ್ರೆ ಅಮ್ಮ ಎಲ್ಲ ನೋಡ್ತಾನೋ ಕಿವ್ಯಾಗ ಇಟ್ಕೋತಾನೋ, ನೋಡ್ತಾನೋ ಮುಗುಣ ಇಟ್ಕೋತಾನೋ.
ಇಲ್ಲ ಯವ್ವ. ಹಾ ಹಾ.
ಇವೇನ್ ಹೂ ಕಂಡದಾನಲ್ಲ ಅಂದೇವ.
ಯಪ್ಪ ಪೂಜಾರಿ, ನಾವು ಭಕ್ತಿದಿಂದ ಹೂವಿನ ತೋಟದಾಗಿನ ಹೂ ತಂದಿದ್ದು ಹೌದಲ್ಲ?
ಹೇಳ್ಬೇ ಅಮ್ಮ. ಹಾ ಹಾ
ಅಲ್ಲ, ನಾವು ಬಸವಣ್ಣ ದೇವ್ರಿಗೆ ಕೊಟ್ಟಿದ್ರ ನೀ ಕಿವ್ಯಾಗ ಇಡ್ಸ್ಕೊಂಡ್ ಕೂತಿಯಲ್ಲ.
ಯಮ್ಮ ಎಷ್ಟ್ ಸಲ ಹೇಳ್ಬೇಕು ನಿನಗ?
ಹಾ
ನಾನು ಜಳಕ ಮಾಡಿರ ನನ್ನ ಬಸವಣ್ಣ ದೇವ್ರ ಜಳಕ ಮಾಡಿದಂಗ, ನಾ ಎಣ್ಣೆ ಮಜಲ್ ಮಾಡಿರ ನನ್ನ ಬಸವಣ್ಣಗೆ ಎಣ್ಣೆ ಮಜಲ್ ಮಾಡಿದಂಗ, ನಾ ಸಿಂಗಾರ ಬಂಗಾರ ಆದ್ನಂದ್ರ ನನ್ನ ಬಸವಣ್ಣ ದೇವ್ರ ಸಿಂಗಾರ ಬಂಗಾರ ಆದಂಗನ.
ಹೌದು. ಹಾ ಹಾ. ಆದಂಗನ.
ಒಟ್ಟ ಒಂದ ಮಾತಾದ ನಿನಗೆ ಹೇಳ್ಬೇಕಂದ್ರ ನಾ ಸಂತ ಆದ್ರ ನನ್ನ ಬಸವಣ್ಣ ಸಂತ ಆದಂಗನ.
ಹೌದು. ಹೌದೇನ ಯವ್ವ?
ಹ್ಞೂ ಬೇ.
ಹಾ
ಅವ ಸಂತ ಆದಂದ್ರ ಅವನು ಬಸವಣ್ಣ ಸಂತ ಆದಂಗ.
ಹಾ ಹಾ ಇನ್ನು ಮುಂದೆ ಅಮ್ಮ ಈ ಬತ್ತಿ ಕುಂಕುಮ ಕೊಡುವ.
ಹಾ. ತಾಯಿ ಪೂಜಾರಿ, ಹಿಡಿ ಬತ್ತಿ ಕುಂಕುಮ.
ಏನ್ ಬೇ ಅಮ್ಮ? ಯಮ್ಮ ಇವತ್ತಿ ಕುಂಕುಮ ಆದ್ರೂ ಹಸ್ತ ನೋಡು, ಹಚ್ಕೊಂಡ ನೋಡ್ಬೇ.
ನೋಡ ನೋಡ ಹೆಂಗ ಹಚ್ಚಾತನ. ಅಲ್ಲ ಪರಮ, ಈ ಪೂಜಾರಿಗೆ ಅಂದ ಒಲೆಯನ ಬೂದರ ಸಿಕ್ಕೈತಿಲ್ಲ ಆಮಲ್ ಅಂತನ.
ಓಯವ್ವ, ಯಾಂಬಲ್ಲ ಯವ್ವ.
ಹಾ ಆ ಬೆಕ್ಕ ಹೆಂಗ ಉಳ್ಳಾಡಿ ಬರ್ತೈತ್ಲಿ ಹಂಗ ಅದ್ ನೋಡಲ್ಲಿ ಇವತ್ತು ಕುಂಕುಮ ಕೊಡಾನ.
ಹಾ ಹೌದು. ಏ ಪೂಜಾರಿ, ಏನಿದ್ ನಿನ್ ದಗದ?
ಹೇಳ್ಬೇ ಅಮ್ಮ. ಯಾಕ
ಏನು ಒಲ್ಯಾಗ ಬೂಜರ ಸಿಕ್ಕತ್ತಿಲ್ಲ ನಿನಗ?
ಒಲ್ಯಾಗ ಬೂದ್ ಸಿಕ್ಕ ಭಾಳ ದಿನ ಆತಿ ಇವತ್ತಿ.
ಹಂಗಲ್ಲ, ನಾವು ಇವತ್ತಿ ದೇವರಿಗೆ ಕೊಟ್ಟಿದ್ರ ಏನು ಮೋತಿಗೆ ಬಡ್ಕೊಂಡಿ, ಮಖಕ್ಕೆ ಬಡ್ಕೊಂಡಿ, ಕೈಗೆ ಬಡ್ಕೊಂಡಿ.
ಹಾ ಬೇಬರಿ ಮುದುಕಿ ಎರಡ್ ಸಲ ಹೇಳ್ಬೇಕು ನಿನಗ?
ಆ
ಅಲ್ಲ, ಒಟ್ಟ ನಾ ಸಂತ ಆದ್ರ ನಾನು ಬಸವಣ್ಣ ಸಂತ ಆದಂಗ ಅಂತ ಹೇಳಾಕತ್ತೇನೆ.
ಹ್ಮ್ ಹ್ಮ್
ಹೌದೇನ?
ಮತ್ತ ನಾ ಇವತ್ತಿ ಕುಂಕುಮ ಹಚ್ಚಿರ ನನ್ನ ಬಸವತ್ತ ಬಸವಣ್ಣಗೆ ಇವತ್ತಿ ಕುಂಕುಮ ಹಚ್ಚಿದಂಗ ಅದ.
ಏ ಯವ್ವ. ಹಾ ಏ ಯವ್ವ, ಅವ ಈ ಪತಿ ಕುಂಕುಮ ಹಚ್ಚಿದ್ರ ಅವನು ಬಸವನ್ ದೇವ್ರಿಗೆ ಮುಟ್ಟಿದಂಗತ್ತೇವ್.
ಹಾ ಮುಟ್ಟಿದಂಗತ್ತ ಇರ್ಲಿ ಬಿಡುವ.
ಹೌದು. ಹಾ
ಇನ್ನು ಮುಂದೆ ನಾವು ಆದ್ರೂ ಅಮ್ಮ ತುಂಬದಡಿ ತಂದುವ.
ಹೌದಲ್ಲ ಯವ್ವ?
ಅಮ್ಮ ತುಂಬದಡಿಯನ್ನು ಕೊಟ್ಟು ಆ ಬಸವಂತರ ನೀವಾದ ಹಿಡಿ ಅಂತ ಹೇಳಮ್ಮ.
ಹಾ ತಾಯಿ ಯಪ್ಪ ಪೂಜಾರಿ, ನಾವು ಅದು ತುಂಬಿದಡಿ ತಗೊಂಬಂದು ನನ್ನ ಮಗನ.
ಹಾ ಯಮ್ಮ ಹೇಳ್ಬೇ. ಯಮ್ಮ ಕೊಡುವಂತ ಒಳಗಬೇ.
ಹಾ ಹಿಡಿ.
ಯಮ್ಮ ಎಡಿ ಆದ್ರೂ ಹಿಡಿತ ನೋಡ್ಬೇ.
ಪರಮ ನೋಡಲ್ಲಿ ಪೂಜಾರಿನ
ಯಮ್ಮ ಎಡಿ ಹಿಡ್ದ ನೋಡ್ಬೇ.
ಯವ್ವ ಏನ್ ಮಾಡಿದ ಯವ್ವ?
ಏನ್ ಮಾಡಿದ? ನೀ ಎಲ್ಲಿ ನೋಡಾಕತ್ತಿ ನೀನ?
ಹೌದು, ನಾ ಎಲ್ಲಿ ತಾ ಮುಂದ್
ನಿನ್ನ ಮುದಕ ಮನ್ಯಾಗ ಐತಿ, ಇಲ್ಲಿ ಎಲ್ಲಿ ನೋಡಕ್ ಹೋಗ್ಬೇಡ ಅವನ.
ಏ ವಾ, ಹಾಗೇನಿಲ್ಲ ನನ್ನ ಮಗಳ, ಮುಂದೆ ನೋಡತ್ತೀನಿ ಅವನ.
ಹಾ ಏನಮ್ಮ, ಆ ದೇವ್ರಿಗೆ ನಾವು ತುಂಬಿದಡಿ ಕೊಟ್ಟರೆ ಅಮ್ಮ ಈ ಬಸವನ ದೇವರಿಗೆ ನೀಡಲಿಲ್ಲ ನೀವು.
ಹಾ ಹಾ ಹಾ
ತಳಗ ಕೊಡ್ತಾನು ಹೊಡಿ ಬಸವನ ಸಳ ಸಳ ಅಂತ ಹೇಳಿ ಇದಟ್ನ ಎಡೆಯೆಲ್ಲ ತಿಂದ ಪೂಜಾರಿ.
ಹೌದು. ಏ ಪೂಜಾರಿ,
ಎಂದ
ಹೇಳ್ಬೇ ಅಮ್ಮ.
ನಾವದು ತುಂಬಿದಡಿ ಕೊಟ್ಟಿದ್ದು ಅಲ್ಲ, ತಳಗ ಕುಯ್ತಿ.
ಹ್ಞೂ ಬೇ. ಹಾ
ಏನು ಹೋಳಿಗೆ, ಏನು ಹುಗ್ಗಿ, ಏನು ಕರ್ಜಿಕಾಯಿ, ಏನು ಕಡುಬ ಆ ಬತ್ತ ತಿಂದು ಐದಿ ನನ್ನ ಮಗನ. ಮನ್ಯಾಗ ಎಂದು ಊಟ ಮಾಡಿದೆವು, ನೀನೇ ಮಾಡಿದೆವು?
ಯಮ್ಮ ಇಂಥ ಊಟ ಮಾಡೋದ್ಲೆ ಭಾಳ ದಿನ ಆಗಿತ್ತು ಬೇ ಬೇಬರ್ಸ್ ಮುದುಕಿ.
ಭಾಳ ದಿವಸ ಆಗಿತ್ತು.
ಅರಬಾವಿಂತ್ರ ಎಡಿ ಬಂದಿತ್ತು ನಾನು ಬಸವಣ್ಣಗ.
ಹೌದು ನನ್ನ ಮಗನ.
ಯಪ್ಪ ಅರ್ಬಾಯ್ ಕತೆ ಅಲ್ಲಿದು.
ಹಾ ಹಿಂಗಾಗಿ ಹೋಳಿಗೆ ತುಪ್ಪ ನಾ ಉಂಡ್ರ ನನ್ನ ಬಸವಣ್ಣ ಉಂಡಂಗನ ಬೇ.
ಹಾ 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 ಹಾ
ಅದಕ್ಕೆ ಹಿಂಗಾಗಿ ನಾನ ಉಂಡು ಬಿಟ್ನಿ ಬೇ.
ಏಯವ್ವ, ಆ ಊಟ ಮಾಡೋಣ ಬಸವಣ್ಣ ದೇವ್ರು ಊಟ ಮಾಡಿದಂಗಂತೇವ್.
ಹಾ ಹಾ ಆಗ್ಲಿಮ್ಮ, ನಾವು ತಂದ ಸಾಹಿತ್ಯ ಎಲ್ಲ ಬಸವನ ದೇವರಿಗೆ ಮುಟ್ಟಿದಂಗಾಯ್ತಮ್ಮ.
ಹಾ ಹೌದೇವ.
ಇನ್ನು ಮುಂದೆ ನಾವಾದರೂ ಕರ್ಪೂರನ ಹಚ್ಚಿ ಅಮ್ಮ ಕಾಯಾದ್ರೂ ಒಡಿಸಬೇಕಲ್ಲ, ಹೌದಲ್ಲ?
ಹಾ ಓಡಿಸ್ಬೇಕಲ್ಲ ಯವ್ವ, ಓಡಿಸ್ಬೇಕು
ಹ್ಮ್
ಹಾ ಪರಮ, ಇನ್ನು ಮುಂದೆ ಕರ್ಪೂರ ಹಚ್ಚಿ ಕಾಯಾದ್ರೂ ಒಡ್ಸಮ್ಮ.
ಆತ ಯವ್ವ. ಏ ಪೂಜಾರಿ, ಇವನು ಕರ್ಪೂರ ಹಚ್ಚಿ ಕಾಯಿ ಒಡ್ಸು.
ಹೇಳ್ಬೇ ಅಮ್ಮ. ಯಮ್ಮ ಕರ್ಪೂರ ಯಮ್ಮ ಕರ್ಪೂರ ಆದ್ರೂ ಬೆಳಿಗ್ಗೆ ನೋಡ್ಬೇ, ಕಾಯಿ ಹೊಡಿತ ನೋಡ ಬಟ್ ಯಮ್ಮ ಕಾಯಿ ಹೊಡ್ದೆ ನೋಡ್ಬೇ.
ತಾಯಪ್ಪ,
ಯಮ್ಮ ಕಾಯಿ ಬಂದ್ ಹೆಂಗ್ ಹೊಡ್ದು?
ಕಾಯಿ ಬಡ್ದು ಹೆಂಗೆ ಹೊಡ್ದು ನನ್ನ ಮಗನ?
ಯಮ್ಮ ಕಾಯಿ ಬಂದ್ ಹೆಂಗ್ ಹೊಡ್ದು ಅಂತ ಕೇಳಿದೆನ.
ಹಾ
ಯಮ್ಮ ಕಾಯಿ ಬಂದು ಅಲ್ಲಿಗೆ ಇಲ್ಲಿಗೆ ಏಕಾಗ್ಯಾರ ನೋಡ್ಬೇ.
ಅಯ್ಯಯ್ಯಪ್ಪ,
ಹಂಗಂದ್ರ ಹೆಂಗ್ ಏನು ಕೇಳಮ್ಮ ಚಂದಂಗೆ.
ಏನಪ್ಪ ನನಗೇನು ಗುರ್ತಾಗ್ಲಿಲ್ಲ. ಅಲ್ಲಿಗೆ ಇಲ್ಲಿಗೆ ಹೊಡೆದಾವಂದ್ರ ಕಾಯಿ ಬಂದು ಹೆಂಗೆ ಹೊಡ್ದು ಅಂತ ಕೇಳಿಯಪ್ಪ ನಾನೇನು.
ಯಮ್ಮ ಕಾಯಿ ಬಂದ್ ಹೆಂಗ್ ಹೊಡ್ದು ಅಂತ ಕೇಳಿದೆನ.
ಹಾ
ತೊಟ್ಲ ಬಟ್ಲ ಹೊಡ್ದತ್ ನೋಡ್ಬೇ, ತೊಟ್ಲ ಬಟ್ಲ.
ಹ್ಞೂ, ಇದನ್ನ ಕೇಳಾತನೋ ನನ್ನ ಮಗನೇ ನಾನ.
ಹಾ
ಏಯವ್ವ, ನಮ್ಮ ಕಾಯಿ ಬಂದ ತೊಟ್ಲಕಾಯಿ ಹೊಡೆದಾವತ್ತೇವ.
ಹಾ ಹೇಳಿ ಪರಮ, ನಾವು ಬಂದಿದ್ದು ಅಮ್ಮ ಮಕ್ಕಳ ಬೇಡಕ.
ಹಾ ಹೌದು
ಅಮ್ಮ ಕಾಯಿ ಹೊಡೆದದು ತೊಟ್ಲಗಾಯ.
ಹೌದೇವ.
ಪೂಜಾರ ಬಾಯಿಲೆ ಬಾಳ ಚಲೋ ಮಾತು ಬತ್ತಮ್ಮ.
ಹಾ ಯಪ್ಪ, ಬಟ್ಲ ಕೊಡ್ಲ ಏನ್ ನಮ್ಮ
ಅಮ್ಮ ಬಟ್ಲ ಎಸ್ಕೊಂಡ್ ಬಾ ಹಾಗಾದ್ರ.
ಯಮ್ಮ ತಗೋಬೇ ನಿಮ್ಮ ಬಟ್ಲ ತಗೋ ಕೊಟ್ಟೆ ನೋಡ್ಬೇ.
ತಾಯಪ್ಪ. ಯವ್ವ ಕೊಟ್ರಿವ ನೋಡಿಲಿ.
ಅಮ್ಮ ತಾಯಿಲಿ ಏನಿ ಪರಮ, ನಾವು ಕಾಯಿ ಎಷ್ಟು ಕೊಟ್ಟಿದ್ದುವ?
ಯವ್ವ ಯಾರು ಕೊಟ್ಟಿದ್ದು?
ಬಾಟ್ಲಿ ಬರ್ಬೇಕ ಮತ್ತ ಮೂರದಾವಲ್ಲ ಇದ್ರಾಗ.
ನಾಕ. ಏ ಅಪ್ಪ, ನಮ್ಮ ಕಾಯಿ ಎಷ್ಟು ಕೊಟ್ಟಿದ್ದು?
ಹೇಳ್ಬೇ ಯಮ್ಮ. ಯಮ್ಮ ಯಾಡ ಕೊಟ್ಟಿದ್ರಿ ನೀವು?
ಮತ್ತು ನಮ್ಮ ಬಾಟ್ಲ ಎಷ್ಟು ಬರ್ಬೇಕಾ?
ನಾಲ್ಕು ಆಗ್ಬೇಕು ಬೇ.
ಮತ್ತು ಮೂರ ಯಾಕೆ ಕೊಟ್ಟೆಪ್ಪ?
ಯಮ್ಮ
ಹಾ ಒಂದು ದುಡ್ಡು
ಒಂದ್ ಅದು ಬಿಲ್ಲಿ ಕೊಡ್ಬೇಕು ಬೇ, ಅದಕ್ಕೆ ಬಟ್ಲ ಕೊಡ್ಬೇಕತ್ತೀರ ಬಿಲ್ಲಿ.
ಬಿಲ್ಲಿ.
ಹಾ ರೊಕ್ಕ ಜಾತ್ರೆಯಾಗ ಎಲ್ಲಾರು ರೊಕ್ಕ ಕೊಟ್ಟು ಕ್ಯಾಸ್ ಬಟ್ಲ ಒಯ್ತಾರಲ್ಲ, ಆ ಅದಕ್ಕ ಅದಕ್ಕ ಬಟ್ಟಲಕ್ಕ ರೊಕ್ಕ ಆಕತ್ ಬೇ.
ಹಾ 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 ಹೌದಪ್ಪ.
ರೊಕ್ಕ ಕೊಟ್ರ ಬಟ್ಲ ಕೊಡ್ತಾನೆ, ಇಲ್ಲಿ ಕೊಡೋದಿಲ್ಲ ಬೇ.
ಏವ ನನ್ನ ಮಗಳ, ಅವ ರೊಕ್ಕ ಕೊಟ್ರ ಬಟ್ಲ ಕೊಡ್ತಾನತ್ತ, ಇದ್ರ ಕೊಡುದಿಲ್ಲತ್ತೇವ.
ಹಾ ಹಾ ಹೌದಾ? ಹಾಗಾದ್ರೆ ನಿನ್ನ ಕಡೆ ಇರುವಂತಹ ದುಡ್ಡನ್ನು ಕೊಟ್ಟು ಅಮ್ಮ ಬಟ್ಲ ಇಸ್ಕೊಂಬ ಅಮ್ಮ.
ಹಾ ಇವ ಒಂದು ಐತಿಗಪ್ಪ, ಇವ ನಾ ಮುದುಕ ಕೊಟ್ಟಿತ್ತ,
ಹಾ
ಹಾ ಹಾ
ಅದನ್ನ ಬಚೆ ಮಾಡಿ ಇಟ್ಕೊಂಡು ನನ್ನ ಮಗಳ.
ಕೊಡಿವ.
ಯಪ್ಪ ಹಿಡಿ.
ಏನು ಬೇಬರ್ಸಿ ಮುದುಕಿ ಒಗಿಲ್ಲ ಇದನ್ನ?
ಯಾಕ ಯಪ್ಪ ಏನಾಗೈತೆ ಅದಕ್ಕೆ?
ಏನಿದು ನ್ಯಾಕಿ ಆ ಕಂಬಕ್ಕೆ ಬಡದ ಈ ಕಂಬಕ್ಕೆ ಬಡದ, ಮುಮ್ಮೇಳ್ದಾರ ಕೈಯಾಗ ಆದ ಹಿಮ್ಮೇಳ್ದಾರ ಕೈಯಾಗ ಆದ, ಒಗಿಲ್ಲ ಇದನ್ನ?
ಹಾ ಹಾ. ಅವ್ವ ಅಯ್ಯಪ್ಪ ಅದ ನಮ್ಮ ಮುದುಕಗ ಚುಟ್ಟ ಕಡ್ಡೆ ಬೇಕಾವು.
ತಗೋ ತಗೋ ಇದನ್ನ. ಈಗ ಈಗ ಬಂದತ್ ನೋಡ, ಮೋದಿ ಮೋದಿ ತಯಾರು ಮಾಡ್ಯಾನಲ್ಲ ಬಿಲ್ಲಿ ರೊಕ್ಕ, ಅವನು ತೊಂಬ ಅವನು ತೊಂಬ ಅಂದ್ರೆ ಬಟ್ಲ ಕೊಡ್ತಾನೆ, ಇಲ್ಲಿ ಕೊಡುದಿಲ್ಲ.
ಹೌದು, ಮೋದಿ ರೊಕ್ಕ ಯವ್ವ, ಅವಂಗ ಮೋದಿ ರೊಕ್ಕ ಬೇಕತ್ತೇವು, ದುಡ್ಡು ಬೇಕಂತಾನೇವ.
ಹಾ ಅಮ್ಮ ದುಡ್ಡು ಬೇಕಂತಾರೆ. ಅಮ್ಮ ನಮ್ಮ ಕಡೆ ಈಗ ದುಡ್ಡಿಲ್ಲ, ಸ್ವಲ್ಪ ಅಮ್ಮ ನೀನಾದ್ರೂ ಪೇಟೆಯೊಳಗೆ ಹೋಗಿ ಅಮ್ಮ ನಮ್ಮ ಊರವ್ರು ಯಾರು ಸಿಗ್ತಾರೆ ನೋಡಿ ಅಮ್ಮ ರೊಕ್ಕ ಇಸ್ಕೊಂಬಂದು ಕೊಡಕ್ಕೆ ಬಾ ಅಮ್ಮ.
ಹಾ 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 ಆ ಹಾಗಾದ್ರೆ ನಡಿಯವ.
ಬಾ.
ಏನು ಬಾಳಣ್ಣ
ಹಾ ಹೇಳ ಸಂಗಣ್ಣ.
ಬಾಳಣ್ಣ, ಏನ್ ಜಾತ್ರೆ, ದೊಡ್ಡ ಜಾತ್ರಿಪ್ಪ.
ಹಾ ಏ ದೊಡ್ಡ ಜಾತ್ರೆ ಕೊಡೈತೆ ಸಂಗಣ್ಣ.
ಏನ್ ಬಸವಂದ್ರ ತೇರ್ ನೋಡಿ ಎಷ್ಟು ದೊಡ್ಡದ್ ಕಟ್ಟ್ಯಾರ ನೋಡು ಮಿತ್ರ.
ಏನ್ ಅಂಗಡಿ ಏನ್ ಪುಗ್ಗ ಭಾರಿ ಕಡಕ್ ಐತಪ್ಪ ಜಾತ್ರೆ.
ಹ್ಮ್ ಏ ಯಪ್ಪ
ಯಾಕೆ ಬೇ ಅಮ್ಮ?
ಯಪ್ಪ, ನಿಮ್ಮ ಕಡೆ ಒಂದು ಜಗದೈತಿ ನನ್ನ ಮಕ್ಕಳ್ರೆ.
ಅಲ್ಲ ಅಟು ಜಾತ್ರೆಗೆ ಬಂದಿರಿ, ಅಟು ನೆಲ ಮಂದಿ ನೋಡ್ಕೊಂಡು ನಡ್ಯಾಕ ಕಲೀರಿ.
ಹಾ ಅಯ್ಯೋ ಯಪ್ಪ, ಜಾತ್ರೆ ಗದ್ದದಾಗ ತಟಾಕ ತಟಕ್ ಬಡಿದ ಬುಜುಕ್ ಬುಜುಕ್ ಹಾಯಿದ ಅದನ್ನೆಲ್ಲ ತಪ್ಪು ತಿಳ್ಕೋದೇನ?
ಅಟ್ ವಯಸ್ಸು ಹೋದಾರ ಇರ್ತೀರಿ, ವಯಸ್ಸು ಇಲ್ದಾರ ಇರ್ತೀರಿ, ಅಟ್ ನೋಡ್ಕೊಂಡ್ರ ಜಾತ್ರೆ ಮಾಡಕ್ ಕಲೀರಿ.
ಹಾ ಹಾ ಹೌದೇನ ಯಪ್ಪ? ಏನು ಮುಂದೆ ನಾವು ಅದನ್ನ ನೋಡಕ್ಕೋತ ಜಾತ್ರೆ ಮಾಡ್ತೇವೆ ನನ್ನ ಮಗನ. ನನಗೊಂದು ಕೆಲಸ ಬೇಕಾಗಿತ್ತಪ್ಪ.
ಏನ್ ದಗದದ
ಏನು ಗದಲ ಅಂದ್ರ ನನಗೊಂದು ದುಡ್ಡು ಬೇಕಾಗೈತಪ್ಪ.
ದುಡ್ಡು ಕೊಡ್ಲ ಮಾಡ್ಕೆಟ್ಟಂಗ ಹೊರಗಟ್ಲೆ ಕೇಳು, ಹೊರಗಟ್ಲೆ
ಹಾ ಅವ್ವ ಅವ್ವ ಯಪ್ಪ, ಹೊರಗಟ್ಲೆ
ಹೊರಗಟ್ಲೆ ಹೊರಗಟ್ಲೆ ಕೇಳು, ಹೊರಗಟ್ಲೆ.
ಯಪ್ಪ, ಹೊರಗಟ್ಲೆ ಏನು ಬೇಡ ನಮಗ
ಬರೀ ಒಂದ್ ಬಿಲ್ಲಿ ಕೇಳ್ತಿಯಲ್ಲ ಇಂಥ ದೊಡ್ಡ ಜಾತ್ರೆಯಾಗ.
ಯಪ್ಪ. ಇರ್ಲಿ, ಅಂದಾಸ್ತ ಕೇಳಿಯಪ್ಪ, ಅದಾವ ಇಲ್ಲ ಯಾಂಬಲ್ ಅಂತೇಳಿ. ಅದಕ್ಕೆಪ್ಪ ನನಗೊಂದು ಕೊಡು ಅಂತ ಹೇಳಿ ಒಂದು ಹತ್ತು ಸಾವಿರ ಕೊಡ್ತೇನ?
ಎಷ್ಟು ಕೇಳ್ತಿ ಕೇಳಲಿ, ಹತ್ತು ಸಾವಿರ ಬಿಟ್ಟು ಇಪ್ಪತ್ತು ಸಾವಿರ ಕೊಡ್ತೇನೆ.
ಹಾಂ ಯಪ್ಪ ಕೊಡಂಗಾರ, ನಿನ್ನ ಮನಸ್ಸಿಗೆ ಎಷ್ಟೈತೆ ಅಷ್ಟು ದುಡ್ಡು ಕೊಡು ನನಗೆ.
ಯಾರು ಪರಾಮನ
ಅವ್ವ ಈಗ ಗುರ್ತು ಹೋಯ್ತೇನ?
ಹತ್ತದೇ ಮಾಡಿದ ಜಾತ್ರೆಯಾಗ
ಅಲ್ಲ ನನ್ನ ಮಗನ, ಇಲ್ಕ ಮಟ ಬಿಲ್ ಕೊಡ್ತನೋ ರೊಕ್ಕ ಕೊಡ್ತನೋ ಅಂತ ಹೇಳಿದೆ, ಈಗ ಪರಮ್ ಏನಂತ ಕೇಳ್ತಿ?
ಮತ್ ಬಿಲ್ ಕೊಡುವಾಗನ ಗೊತ್ತಾ ಹಿಡ್ಕೊಂಡ್ರೆ ಕೊಡೋದದನ.
ಹಾ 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 ಹೌದೇನ? ಗುರ್ತು ಬೇಕಲ್ಲ?
ಹಾ ದುಡ್ಡು ಕೊಡೋದಾದ್ರ ಪರಾಮ ಅಂತ ಹೇಳೇ ಕೊಡ್ಬೇಕಲ್ಲ.
ಹಾ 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 ಹೌದಪ್ಪ, ನಾ ಪರಮನನ ಯಪ್ಪ.
ಹಾ ಯಮ್ಮ ದುಡ್ಡು ಬೇಕಂದ್ಯಲ್ಲ, ಹಾ ತಗೋ.
ಹಾ ಹೌದಪ್ಪ ತಾಯಪ್ಪ. ಏನೇ
ಇದ ನೋಡು, ಹೊತ್ತು ಬಂದಾಗ
ಏನಂದ್ಯಪ್ಪ?
ಹೊತ್ತು ಬಂದಾಗ ಕತ್ತಿ ಕಾಲು ಹಿಡಿದಂತಾರಲ್ಲ ಹಂಗ ನೋಡಿದ.
ಹಾ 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 ಹೌದೇನ? ಇರ್ಲಪ್ಪ, ಮುಂದಿಂದ ಯಾರು ಕಂಡದಾರೋ ಈಗಿನ ದಾಟೋದು ಬೇಕಾಗೈತಿ ಈಗ.
ದಾಟುದಲ್ಲ, ಯಾವಾಗಿದ್ರು ಇದ್ದಿದ್ದನ ಇದೆ ನಿನಗ.
ಹಾ ಹೌದೇನ? ಇರ್ಲಿಯಪ್ಪ, ನಾನಾದ್ರೂ ಹೋಗಿ ಬರ್ತೇನೆ ನನ್ನ ಮಗನ.
ಪರಮ ಹೋಗಿ ಬರ್ತಿ.
ಹೌದು, ಹೋಗಿ ಬರ್ತೇನಲ್ಲ ಯಪ್ಪ.
ಹ್ಮ್
ಪರಮ, ಅಮ್ಮ ನೀನಾದ್ರೂ ದುಡ್ಡು ಇಸ್ಕೊಂಡ್ ಬಂದಿಲ್ಲ?
ಯವ್ವ ಯವ್ವ ಹಿಡಿಯವ.
ಅಲ್ಲಿ ಪೂಜಾರಿ ಕೊಡು.
ಯಪ್ಪ ಯಪ್ಪ ದುಡ್ಡು ಹಿಡಿ ನನ್ನ ಮಗನೇ.
ಹೇಳ್ಬೇ ಅಮ್ಮ. ಯಮ್ಮ ನೋಡ್ಬೇ ಅಮ್ಮ, ಇದು ಹೆಂಗ್ ಮಿಂಚಾಕತತ್, ಹಂಗ ಮಿನಿ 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 ಮಿಂಚಾಕತತಿ.
ಕಣ್ಣು ಮತ್ತು ಬಾಯಿ ಮತ್ತು ನಮ್ಮ ದುಡ್ಡು ಕೊಡು, ಇದನ್ನ
ಹಾ
ಏನ ಹೊಂಟಾವ ಬಾಯಾಗ.
ಕೊಡು ಬಟ್ಲ.
ಬಟ್ಲ ಕೊಡ್ಲಿ ಯಮ್ಮ, ತಗೋಬೇ ನಿಮ್ ಬಟ್ಲ.
ಹಾ ದುಡ್ಡು ಸಿಗು ಮಟ ಬಟ್ಲ ಬಟ್ಲ ಕೊಡ್ಲಿಲ್ಲ ಯಪ್ಪ ನೀ.
ಹೌದ್ ಮತ್ತ ಯಮ್ಮ ಹೋಗೇ ಬಿಡವ್ರು.
ಹ್ಮ್ ಹೌದು ಬೇಡ
ಹಾ
ಏ ಅಮ್ಮ ಪರಮ, ಹೋಗೋ ನಡೆಯವ ನಾವಿನ.
ಯಮ್ಮ ಹೋಗೇ ಬಿಡವ್ರು.
ಯಪ್ಪ. ಯಾಕ
ಯಮ್ಮ ಬಾಯ್ ಅಲ್ಲ, ಜಾತ್ರ್ಯಾಗ ಅಲ್ಲಿ ನೋಡ್ಬೇ ಯಮ್ಮ, ಅಲ್ಲಿ ದಡವಾಡ ಮೂಲಿ ಮ್ಯಾಲ ಮಿಂಚಾಕತತಿ, ಎಲ್ಲಮ್ಮ ಗುಡ್ಡದ ಮೂಲಿ ಮ್ಯಾಲ ಮಳಿ ಇಳ್ದತಿ
ಹೌ ಏನ? ಹಾ ಹಾ ಹೌದು.
ಯಮ್ಮ. ಆ ಮಿಂಚುದು ಮಳಿ ಗಾಳಿ ಏಕ ಆಗಿ ಮಳಿ ಹೊಡೆದ್ರ ದಾರ್ಯಾಗ ಸಿಕ್ಕ್ರ ಎಲ್ಲಾ ಸಮಸ್ಯೆ ಆಕಾವು.
ಹಾ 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 ಹೌದಪ್ಪ.
ಇವತ್ತೊಂದಿನ ವಸ್ತಿ ಉಳಿರ್ಬಿ, ನಮ್ಮ ಜಾತ್ರ್ಯಾಗ ಪ್ರೋಗ್ರಾಮ್ ಭಾಳ ಅದಾವ.
ಯವ್ವ ಗುಡುಗ ಸಿಡಲ ಭಾಳ ಆಯ್ತತ್ತ, ಇವತ್ತೊಂದ್ಸ ನಿತ್ತ ನಾಳೆ ಹೋಗೋಣ ಅಂತಾರೆವ.
ಹಾ ಭಾಳತಿ. ಏನಿ ಪರಮ, ನಿನಗ ಕೆಲಸ ಇಲ್ಲ, ನೀನ್ ನಿಂದ್ರ, ನಾನು ಮನೆಗೆ ಹೊಕ್ಕನವ.
ಹಾ ಹಾ ಏ ಯಪ್ಪ ನನ್ನ ಮಗಳ ಗಂಗಾ ನಿಂದ್ರು ನನ್ನ ಮಗನ.
ಏನ್ ಬೇ ಅಮ್ಮ? ಯಮ್ಮ ಕಾರ್ಯಕ್ರಮ ಭಾಳ ಅದಾವ ಬೇ, ಭಾಳ ಹಮ್ಕೊಂಡಾರ ನಮ್ಮ ಬಸವನ ದೇವ್ರ ಜಾತ್ರ್ಯಾಗ.
ಯಪ್ಪ ಆಕಿ ನಿಂತ್ರ ನಿಂದ್ರ ಹಾಕಿದ ನಾನ.
ಹಂಗ ಒಂದಿಟ್ಟ ಕೇಳಿ ಏನೇನ್ ಹಮ್ಕೊಂಡಾರ ಅಂತ ಹೇಳ್ತಾನೆ ನಿನಗ.
ಏನೇನಪ್ಪ?
ಯಮ್ಮ ಸಂಜೆ ಮುಂದ ಅಡ್ಡ ಪಲ್ಲ ಕೇಳ್ತತಿ, ಸತ್ತಾನ್ ಸರ್ವತ್ನ್ಯಾಗ ಮುದ್ರ ಗಣಿ ಹೇಳ್ತತಿ.
ಹಾ ಹಾ ಅವ್ವಾ ಹ್ಞೂ
ಇದು ಅಲ್ದ ರಾತ್ರಿ ಗೀಗಿ ಪದ ಡೊಳ್ಳಿನ ಪದ ಅದಾವ.
ಹೌದಪ್ಪ ನನ್ನ ಮಗನ.
ಹಾ ಇವತ್ತೊಂದಿನ ವಸ್ತಿ ಉಳೀರಿ.
ಹಾ ಹಾ
ಇದು ಅಲ್ದ ಬ್ಯಾಳಿ ಕೊಡ್ತೇನೆ, ಬೆಲ್ಲ ಕೊಡ್ತೇನೆ, ಲತ್ತಿ ಗುಣಿ ನಂದ, ಹೋಳಿಗೆ ಮಣಿ ನಿಮ್ದ, ನಮ್ದು ಹೆಂಗೋ ಸಭಾಭವನ ಖಾಲಿ ಐತಿ, ಅಲ್ಲಿ ವಸ್ತಿ ಉಳದ ಮುಂದೆ ಬೆಳಿಗ್ಗೆ ಎದ್ದು ಹೋಗಂಕ್ರಿ.
ಹಾ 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 ಹೌದು. ಏಯವ್ವ ಬ್ಯಾಳಿ ಕೊಡ್ತಾನಂತ ಬೆಲ್ಲ ಕೊಡ್ತಾನಂತೆ ಎಲ್ಲ ಹೋಳಿಗೆ ಅಡಿಗೆ ಎಲ್ಲ ಮಾಡ್ಕೊಂಡ ಒಂದು ಕೋಲೆ ಕೊಡ್ತಾನಂತ ವಸ್ತು ಇದ್ದ ನಾಳೆ ಹೋಗೋಕಿರಿ ಅಂತಾನೆ ನಮಗ.
ಹಾ ಹ್ಮ್ ಹ್ಮ್ ಹಿಂಗಂದ ಪೂಜಾರಿ.
ಹಾ ಹಾ ಹಾ
ಏನೇ ಪರಮ, ಇಟ್ಟೆಲ್ಲ ಮಾತಾಡತಾನು ಅಮ್ಮ.
ಹಾ
ಈ ಪೂಜಾರಿಗೆ ನಾವು ಯಾರು ಅನ್ನೋದಿನ್ನ ಗೊತ್ತಾಗಿಲ್ಲ.
ಯವ್ವ ಕೇಳೇ ಇಲ್ಲ ಅವನವನ.
ಹೌದಲ್ಲ, ನಾವು ಕೇಳಿಲ್ಲ, ಅವ ಹೇಳಿಲ್ಲ.
ಹೌದವ್ವ ಹೌದಲ್ಲ. ಹಾ
ಅಮ್ಮ ಈಗ ಸದ್ಯ ನಾವು ಯಾರು ಹೇಳ್ಬೇಕಲ್ಲ ಅಮ್ಮ, ಹೇಳ್ತಾನೆ ಕೇಳು.
ಹೌದು ಹೇಳ್ಬೇಕಲ್ಲ ಯವ್ವ. ಹಾ ಹಾ
ಆ ಬಳ್ಳ ಪೂಜಾರೋ ನೀನ, ಹೋಳಗಿ ಪೂಜಾರೋ ನೀನ, ಬಂದ ಕೇಳತ್ಯೋ ನಮನ, ಗೊತ್ತಿಲ್ಲೇನೋ ಲಗಲೇರೆ ಗಂಗಾ ನಾನಾ.
ಮಲ್ಲ ಪೂಜೆರೋ ನೀನಾ ಹೋಳಿಗಿ ಪೂಜೆರೋ ನೀನಾ ಬಂದ ಕೇಳತೋ ನಮನ ಲಗಲಾರ ಗಂಗಾ ಮಾಯೆ ತಿಲ್ಲೆಲೋ ನಿನಗ.
ಮಳ್ಳ ಪೂಜಾರೋ ನೀನ, ಹುಗ್ಗಿ ಪೂಜಾರೋ ನೀನ, ಬಂದ ಕೇಳತ್ಯೋ ನಮನ, ಗೊತ್ತಿಲ್ಲೇನೋ ಲಗಲೇರ ಗಂಗಾನ.
ಮಲ್ಲ ಪೂಜೆರೋ ನೀನಾ, ಹೋಳಗಿ ಪೂಜೆರೋ ನೀನಾ, ಬಂದ ಕೇಳಾಯ್ತೋ ನಮನ. ಲಗಲಾರ ಗಂಗಾನ್ ಮಾಯೆ ತಿಲ್ಲೇಲೋ ನಿನಗ.
ಇರ ಪಕ್ಷಿ ಬಸವಂತ ಹಿರಿಯ ನನ್ನ ಪ್ರಾಣನಾಥ.
ಇರ ಪಕ್ಷಿ ಬಸವಂತ ಇರ ನನ್ನ ಪ್ರಾಣೇ ನಾತಾಯೇ.
ಪೂಜಾರಿ ಕೇಳು. ಇರ ಪಕ್ಷಿ ಬಸವಂತ ಹಿರಿಯ ನನ್ನ ಪ್ರಾಣನಾಥ.
ಇರ ಪಕ್ಷಿ ಬಸವಂತ ಇರ ನನ್ನ ಪ್ರಾಣೇ ನಾಥ.
ಮಳ್ಳ ಪೂಜರೋ ನೀನಾ, ಕಿಚಡಿ ಪೂಜರೋ ನೀನಾ, ಬಂದ ಕೇಳದು ನಮನ. ಗೊತ್ತಿಲ್ಲೇನೋ ಲಗಲೇರ ಗಂಗಾನ.
ಮಲ್ಲ ಪೂಜೆರೋ ನೀನಾ, ಹೋಳಗಿ ಪೂಜೆರೋ ನೀನಾ, ಬಂದ ಕೇಳಾಯ್ತೋ ನಮನ. ಲಗಲಾರ ಗಂಗಾ ಮಾಯೆ ತಿಲ್ಲೇಲೋ ನಿನಗ.
ಏನೇ ಪರಮ ಅಮ್ಮ, ಇರ್ಪಕ್ಷಿ ಬಸವಂತರು ಬಂದು ನನಗೆ ಮೈದೂರನಾಗಬೇಕು.
ಹೌದು.
ಆ ಲಗಳರ ಈರೆ ಬಂದು ನನಗೆ ಪ್ರಾಣಕಾಂತ ಆಗಬೇಕು.
ಹೌದೇವಾ
ನನಗೆ ಬಂದು ಲಗಳರ ಗಂಗಾ ಲಗಳರ ಗಂಗಾ ಲಗಳರ ಗಂಗಾ ಅಂತಾರಂತ ಪೂಜಾರಿಗೆ ಹೇಳುವ.
ಪೂಜಾರಿ?
ಹೇಳ್ಬೇ ಅಮ್ಮ.
ಹೇಳ್ಬೇಕಲ್ಲ ನೋಡು, ಈರು ಪಕ್ಷ ಬಸವತರ ಬಂದು ಆಕೆಗೆ ಮೈದೂಣ ಆಗ್ಬೇಕು ನನ್ನ ಮಗನ.
ಹ್ಞೂ ಬೇ.
ಆ ಲಗ್ನ ಬಂದು ಆಕೆಗೆ ಪ್ರಾಣಕಾಂತ ಆಗ್ಬೇಕ.
ಹ್ಞೂ ಬೇ.
ಹೌದಲ್ಲೋ?
ಹಾ.
ಆಕೆಗೆ ಬಂದು ಲಗಳರ ಗಂಗಾ ಲಗಳರ ಗಂಗಾ ಲಗಳರ ಗಂಗಾ ಅಂತಾರ ನೋಡ ನನ್ನ ಮಗನ.
ಹಾ. ಲಗಳಾರ್ ಗಂಗಾ ಲಗಳಾರ್ ಗಂಗಾ ಅಂತ ಬೇ.
ಹೌದು, ಗುರ್ತೈತಲ್ಲ.
ಹಾ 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 ಗುರ್ತಾತ್ ಬೇ.
ಇನ್ನು ಹೋಗುನು ನಾವ?
ಯಮ್ಮ ಹೋಗೇ ಬಿಡಾರು.
ಹಾ, ಮತ್ ಬೇಡ.
ಹಾ ಹಾ.
ಏಯ್, ಏನು ಬೇಡ ಬೇಡ ಅನ್ಕೊಂಡು ನಡಿ ಹೋಗೋಣ.
ಹಾ, ಹೌದೇವಾ?
ಯಮ್ಮ ಹೋಗೇ ಬಿಡಾರು.
ಯಪ್ಪ ಹೋಗಬೇಕಲ್ಲ.
ಯಮ್ಮ ವಸ್ತಿ ಉಳಿದಿಲ್ಲ ಹಂಗಾರ.
ಏನಂತ ಪರಮ, ಅದೇನು ಬೇಕಾಗಿಲ್ಲ.
ಒಲ್ಲೆಯಪ್ಪ ವಸ್ತು. ಹಾ
ಈಗ ಮಾ ದೇವ್ರಿಗೆ ನಮಸ್ಕಾರ ಮಾಡಿ ಹೋಗು ನಡಿವ.
ಹಾ ಹೋಗೋಣಲ್ಲ, ಯವ್ವ ಹೋಗೋಣ ನೋಡಿ.
ಹಾ
ಬಾಳಣ್ಣ, ಜಾತ್ರೆಗಂತೂ ಬಂದ್ವಿ ಮಿತ್ರ. ನಮಸ್ಕಾರ ಮಾಡೋಣ ತಗೋದು ಬಸವನ ದೇವ್ರಿಗೆ.
ಸಂಗಣ್ಣ, ಯಾಕವಲ್ ನಮಸ್ಕಾರ ಮಾಡಂತ
ಹಾ,
ಹಾ ನಡಿವ, ನಮಸ್ಕಾರ ಮಾಡೋಣ.
ಏನ್ ಬಂದ್ ಬಂದ್ಬಿಡಿ. ಬಾಳಣ್ಣ, ಬಂಗಾರ ಸರಿಗೆ ಸಿಕ್ತಲ್ಲೋ ಮಿತ್ರ ನನಗೊಂದ.
ಸಂಗಣ್ಣ, ಆ ಸರ್ಗಿ ಮೇಲೆ ಏನು ಹೆಸರು ಬರ್ದಾರೇನು ಗೆಳೆಯ?
ಬಾಳಣ್ಣ, ಹೆಸರು ಇದ್ದಂಗೆ ಕಾಣ್ತೈತ್ ಮಿತ್ರ. ಹೊರ ಹೋಗುನು, ವಿಚಾರ ಮಾಡು ನಡಿ ಮಿತ್ರ.
ಸಂಗಣ್ಣ, ಜಾತ್ರೆಯಾಗ ಮಂದಿ ಭಾಳ ಐತಿ, ಗುಡಿಯಾಗನು ಮಂದಿ ಭಾಳ ಐತಿ.
ಹಾ ಹಾ, ಹೌದು ಮಿತ್ರ,
ಇಲ್ಲೇನು ಮಾತಾಡೋದು ಬೇಡ, ಹೊರಗೆ ಹೋಗಿ ಮಾತಾಡೋ ನೋಡಿ ಗೆಳೆಯ.
ಹೊರ ಹೋಗಿ ನಡಿ ಮಿತ್ರ.